ವೀಕ್ಷಕರೇ ನೋಡಿ, ಇವತ್ತು ನಿಮಗೊಂದು ಹೊಸ ಜೀವಿ, ಅಂದರೆ ವಿಚಿತ್ರವಾಗಿರೋ ಜೀವಿ ಇದು. ಸೃಷ್ಟಿಯಲ್ಲಿ ಏನೇನಿದೆ ಅಂತ ನಾವು ಕಲ್ಪನೆಗೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ನೋಡಿ ಈ ಜೀವಿ ಯಾವ ಮಟ್ಟಿಗೆ ಇದೆ ಅಂತ. ನಾನಂತೂ ಒಂದು ಕ್ಷಣ ನೋಡಿ ಬೆರಗಾಗಿದ್ದಂತೂ ಸತ್ಯ. ಮೈ ತುಂಬ ಕಡ್ಡಿ, ಏನೋ ಒಂದು ಕಡ್ಡಿಗಳು ಕಂಡಂಗೆ ಕಾಣಿಸ್ತಾ ಇದೆಯಲ್ಲ, ಅಥವಾ ಯಾರೋ ಹಿಂಗೆ ಇಟ್ಟಿದಾರಲ್ಲ ಅಂತ ಅನ್ಕೊಬೇಕು ನೀವು. ಆದರೆ ಇದೊಂದು ಜೀವಿ. ನಾನು ಅದು ನಿಧಾನಕ್ಕೆ ಮೂವ್ಮೆಂಟ್ ಆಗ್ತಾ ಇತ್ತು, ಎಲ್ಲೂ ನೋಡಿಲ್ಲ, ಎಲ್ಲೂ ಕೇಳಿಲ್ಲ ನಾನಂತೂ. ನೀವೇನಾದರೂ ಈ ಜೀವಿ ಬಗ್ಗೆ ಮಾಹಿತಿ ಇದ್ದರೆ, ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ದರೆ, ಇದು ಹೆಸ್ರೇನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಭೂಮಿ ಮೇಲೆ ಎಷ್ಟು ವಿಚಿತ್ರ ಅಲ್ವಾ, ಎಲ್ಲ ಥರ ಜೀವಿಗಳು ನಾವು ಅಂದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಜೀವಿಗಳು ಈ ಭೂಮಿ ಮೇಲೆ ಇದ್ದಾವೆ. ಆ್ಯಕ್ಚುಲಿ ಹ್ಯಾಟ್ಸ್ ಆಫ್ ದೇವರು, ಅದೆಂಥ ಕ್ರಿಯೇಟರ್ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಅದಕ್ಕೂ ಒಂದು ಜೀವ ಕೊಟ್ಟು ಅದಕ್ಕೂ ಒಂದು ರೂಪ, ಈ ರೀತಿ ರೂಪ ಕೊಟ್ಟಿದ್ದಾನಲ್ಲ, ನಿಜಕ್ಕೂ ಗ್ರೇಟ್ ದೇವರು.